ಎಲ್ಲರಿಗೂ ಶುಭೋದಯ, ಶುಭ ಮುಂಜಾನೆ. ನಾವಿವತ್ತು Kadaba J C I Kadaba Kadamba ಇದರ ವತಿಯಿಂದ ಸುಮಾರು ವರ್ಷಗಳ ನಮ್ಮ ಕನಸು, ಯಾವಾಗ್ಲೂ ನಮ್ಮ ಗ್ರೂಪಿನಲ್ಲಿ ಮೆಸೇಜ್ ಹಾಕುವಂಥದ್ದು ಮಾತ್ರ ಸೀಮಿತ ಆಗಿತ್ತು. ಒಂದು ಹದಿನೈದು ಜನ ಇಪ್ಪತ್ತು ಜನ ನಾವು ಬರ್ತೇವೆ ನಾವು ಬರ್ತೇವೆ ಅಂತೇಳಿ ಹೊರಟವರು ಇವ ಟ್ರಿಪ್ ಕಾಲೇಜ್ ನಮ್ಮ ಟ್ರಿಪ್ಪಿಗೆ ಟ್ರಿಪ್ಪಿಗೆ ಹೊರಡು ಜಾಲಿ ಟ್ರಿಪ್ಪಿಗೆ ಹೊರಡುದು ಮಾತ್ರ, ಹಾಕುದು ಮಾತ್ರ ಗ್ರೂಪ್ ಅಲ್ಲಿ.
ಎಲ್ಲಿಗೆ ಎಲ್ಲಿಗೆ ಹಾ ಹೇಳಿ. ಹಾ ಜಾಲಿ ಟ್ರಿಪ್
ಆದ್ರೆ ಇವತ್ತೇನೋ ಕನಸೊಂದು ನನಸಾಗ್ತಾ ಉಂಟು.
ನನಸಾಗ್ತಾ ಇದೆ.
ಅದು ಕೂಡ ನಮ್ಮ ಜೆ ಸಿ ಜಾಫಿರ್ ಅವರ ನೇತೃತ್ವದಲ್ಲಿ. ಅವರಿಗೆ ಅವರ ಒಮ್ಮೆ ಮುಖ ತೋರಿಸಿ ನೋಡ ನೋಡಿ, ಅವರಿಗೆ ಒಂದು ಖುಷಿ ನೋಡಿ.
ಅಧ್ಯಕ್ಷ ಅದೊಂದು ಏಳು ಸಾವಿರದ ಚಾರ್ಜ್ ಹೇಳಿ ಮತ್ತೆ.
ಹಾ ಆಯ್ತಾ, ಇವತ್ತೊಂದು ಭಾರಿ ಖುಷಿ. ಆದ್ರೆ ಅವರದೊಂದು ಒಳ್ಳೆಯ ಒಂದು ಸಂಗತಿ ಉಂಟು. ಅವರು ಮೂರು ದಿನ ನಿದ್ದೆ ಮಾಡದಂತಹ ಪರಿಸ್ಥಿತಿ ಬಂದಿದೆ.
ಒಂದು ಘಟನೆ, ಆಘಾತಕಾರಿ ಘಟನೆ ನಡೆದಿದೆ ಮೊನ್ನೆ.
ಘಟನೆ ದುರ್ಘಟನೆ. ಜೆ ಸಿ I ಸಪ್ತಾಹದಲ್ಲಿ ಒಂದು ಏಳು ದಿನದ ಪ್ರೋಗ್ರಾಮಿನಲ್ಲಿ
ಒಂದು ದಿವಸ ಬಂದವರಿಗೆ
ಮೊದಲಿನಿಂದ ಮೂರು ದಿನ ಬಂದವರಿಗೆ ಯಾರಿಗೂ ಒಂದು ಕಟ್ಟಂಬಡೆ ಕೂಡ ತೆಗಿಸದವರು ಏಳನೇ ದಿನ, ಸಪ್ತಾಹದ ಏಳನೇ ದಿನ ಬಂದಂತ ಒಂದು ದಿನ ಬಂದಂತ ಪ್ರೋಗ್ರಾಮಿನವರಿಗೆ ಬಂದ ಪ್ರೋಗ್ರಾಮಿಗೆ ಬಂದ ಸದಸ್ಯರಿಗೆ ಒಳ್ಳೆಯ ಒಂದು ಏಳು ಸಾವಿರದ ಭರ್ಜರಿ ಊಟವನ್ನು ಕೊಟ್ರು. ಆದ್ರೆ ಸಮಸ್ಯೆ, ಚಹಾ ಕೊಟ್ರು, ಗಡ್ಬಡ್ ಕೊಟ್ರು. ಆದ್ರೆ ಸಮಸ್ಯೆ ಅಂತ ಅಂತ ಹೇಳಿದ್ರೆ ಕೊಟ್ಟದಲ್ಲ, ಆಮೇಲೆ ಮೂರು ದಿನ ಏಳು ಸಾವಿರದ ಟೆನ್ಷನ್ ಅಲ್ಲಿ ಮಲಗ್ಲಿಲ್ಲ, ಊಟವೂ ಮಾಡ್ಲಿಲ್ಲ ಅಂತೇಳಿ ಸುದ್ದಿ ಬಂತು. ಅಂತ ನಮ್ಮ ಪ್ರೆಸಿಡೆಂಟ್ ರವರು ಇಲ್ಲಿದ್ದಾರೆ.
ಜಾಫೀರ್ ಅವರ
ಪ್ರೆಸಿಡೆಂಟ್ ರವರು ಎಂತಾದ್ರೂ ಮಾತಾಡ್ತೀರಾ? ಹಾಗೆ ನಮ್ಮ ಜೊತೆ ಶಿವಣ್ಣ ಬಾರಿ ತುಂಬಾ ಟೆನ್ಷನ್ ಅಲ್ಲಿ ಇದ್ದಾರೆ. ಇನ್ನು ನಾವು ಜಾಲಿ ಮಾಡುವ,
ಟೆನ್ಷನ್ ಅಲ್ಲಿ
ಎಂಜಾಯ್ ಮಾಡುವ ಅಂತೇಳಿ ನಾವು ಹೊರಟಿದ್ದೇವೆ.
ಹ್ಮ್
ಬಂದು ಮಾಡಿ ಮಾರೆ, ಸಾಕು, ಇನ್ನೆಂತ ಮಾತಾಡುದು.
Hi friends, welcome to unboxing Kannada. ನಾನಿವತ್ತು ಒಂದು ನಮ್ಮ J C I Kadaba Kadamba friends ಜೊತೆ ಒಂದು ಜಾಲಿ ಟ್ರಿಪ್ ಹೊರಟಿರುವಂತದ್ದು ನಾವಿವತ್ತು. ಅಂದ್ರೆ ತುಂಬಾ ಸಮಯಗಳಿಂದ ನಾವೊಂದು ಟ್ರಿಪ್ ಹೋಗ್ಬೇಕು ಟ್ರಿಪ್ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡೋದು ಮಾತ್ರ, ಪ್ಲಾನ್ ಮಾಡಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಆಗುವಂಥದ್ದು. ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂತ ಕಾಣ್ತದೆ ಒಂದು ಸಲ ನಾವು ಮೈಸೂರು ಹೋಗಿದ್ವಿ, ಜೆ ಸಿ I Kadaba ಕದಂಬದಿಂದ ಒಂದು ಫುಲ್ ಜಾಲಿ ಟ್ರಿಪ್ ಮಾಡ್ಕೊಂಡು ಬಂದಿದ್ವಿ ಕಳೆದ ವರ್ಷ. ಆನಂತರ ಒಂದ್ ಎರಡು ಮೂರು ಸಲ ಪ್ಲಾನ್ ಮಾಡಿದ್ವಿ, ಮತ್ತೆ ಬಾಕಿ ಆಯ್ತು. ಕಳೆದ ವರ್ಷ ನಾವು ದಾಂಡೇಲಿಗೆ ಹೋಗೋದು ಅಂತ ಹೇಳ್ಕೊಂಡು ಎಲ್ಲ ವೆಹಿಕಲ್ ಕೂಡ ರೆಡಿ ಆಗಿತ್ತು. ಇದೇ ಟಿ ಟಿ ಎಲ್ಲ ಹೋಗಿ ಹೋಗೋದಂತೆಲ್ಲ ಮಾತನಾಡಿ ಎಲ್ಲ ಫೈನಲ್ ಆದ್ಮೇಲೆ ಒಂದ್ ಎರಡು ದಿವಸ ಮೊದಲು ಅದು ಕೂಡ ಕ್ಯಾನ್ಸಲ್ ಆಯ್ತು. ಇವತ್ತೇನೋ ಅನಿರೀಕ್ಷಿತವಾಗಿ ನಾವು ಒಂದು ಕುಂದಾಪುರ ಕಡೆಗೆ ಒಂದು ಟ್ರಿಪ್ ಹೊರಟಿರುವಂತದ್ದು. ಈ ಟ್ರಿಪ್ ಅಲ್ಲಿ ನಾವು ಒಂಥರ ಜಾಲಿ ಮಾಡ್ತಿದೀವಿ. ಎಲ್ಲರೂ ಒಂದೇ ರೀತಿ ಒಂದು ಯೂನಿಫಾರ್ಮ್ ಹಾಕೊಂಡಿದೀವಿ, ರೆಡ್ ಕಲರ್ ಅಲ್ಲಿ ಇರುವಂತದ್ದು. ಆ ಎಲ್ಲ ಜೆ ಸಿ I ಕಡಬಗದ ಮತ್ತು ಬ್ಯಾಡ್ಜಿಂಗ್ ಕೂಡ ಇದೆ. ಹೀಗೆ ಒಂದು ರೌಂಡ್ ಹೋಗಿ ಬರೋಣ. ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ತಮಾಷೆ ಮಾತನಾಡುವಂಥದ್ದು, ಹರಟೆ ಹೊಡೆಯುವಂಥದ್ದು ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ನಮ್ಮ ಈ ಚಾನಲ್ ಅಲ್ಲಿ ಆ, ನಮ್ಮ ದೈನಂದಿನ ವ್ಲಾಗ್ಗಳಾಗಿರ್ಬೋದು, ಟೆಕ್ ಇನ್ಫಾರ್ಮೇಶನ್ ಆಗಿರ್ಬೋದು, ವೆಹಿಕಲ್ ರಿವ್ಯೂ ಆಗಿರ್ಬೋದು, ಕೃಷಿ ಸಂಬಂಧಿಸಿದ ಕೆಲವೊಂದು ಮಾಹಿತಿಗಳಾಗಿರ್ಬೋದು, ಎಲ್ಲ ವಿಚಾರಗಳು ಈ ಚಾನಲ್ ಬರ್ತಾ ಇರುತ್ತೆ. ಆಯ್ತಾ? ನೀವೇನಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಈ
ಬ್ಲಾಗ್ ಮಾಡುವ
ಬೆಲ್ಲ ಬೆಲ್ಲ ಬೆಲ್ಲ
ಓ ಬೆಲ್ ಐಕಾನ್ ಒತ್ತಿ ಸಬ್ಸ್ ಹೇಗೆ
ಅಂದಾಜಿದ್ರಲ್ಲ ನೋಡಿ. ನನ್ನ ಬೆಲ್ ನನ್ನ ಬೆಲ್ ಐಕನ್ ಅನ್ನು ಒತ್ತಿ.
ನನ್ನ ಬೆಲ್ಲ ಐಕಾನ್
ಕಟ್ ಮಾಡುವಂತ.
ಸಪಕರೈಸ್ ಮಾಡಿ ಅಂತ.
ಹಾಯ್ ಫ್ರೆಂಡ್ಸ್, ನಾವು ಉಪ್ಪಿನಂಗಡಿ ಮುಟ್ಟಿದ್ದೇವೆ ಈಗ. ಈಗಾಗಲೇ ಕಡಬದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ಪ್ರಯಾಣ ಮಾಡಿದ್ದೇವೆ. ಕುಂದಾಪುರಕ್ಕೆ ಹೋಗ್ಲಿಕ್ಕೆ ಉಂಟು ನಾವು. ಬಹಳ ಖುಷಿಯಿಂದ ಈಗಾಗಲೇ ತಸ್ಲಿಂ ಅವರು ಹೇಳಿದ ಹಾಗೆ ಆ ಸುಮಾರು ಸಮಯದಿಂದ ನಾವು ಒಂದು ಜಾಲಿ ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ತಸ್ಲಿಂ ಅವರು ಅದರ ನೇತೃತ್ವ ತಕೊಂಡು ಸತತ ಫೇಲ್ಯೂರ್ ಆಗ್ತಾ ಇದ್ರು. ಕೊನೆಗೂ ಇವತ್ತು ಅವರು ಸಕ್ಸಸ್ ಆಗಿದ್ದಾರೆ. ಬಹಳ ಖುಷಿಯಿಂದ ಹೊರಟಿದ್ದೇವೆ. ಆ ನೋಡಿ ಇನ್ನು ನಮ್ಮ ಗಮ್ಮತ್ತೆಲ್ಲ ನೀವು ಕಟ್ ಮಾಡಿ.
ಹಾಗೆ ನಾವೊಂದು ರೌಂಡ್ ಹೋಗ್ತಾ ಇದ್ದೀವಿ ಹೀಗೆ. ಆ ಕುಂದಾಪುರ ತ್ರಾಸಿ ಬೀಚ್ ವರೆಗೆ ಹೋಗ್ಬೇಕು ಅಷ್ಟೇ, ಆ ಕಡೆ ಹೋಗೋದಿಲ್ಲ. ಬ್ರಹ್ಮಾವರ ಕಲ್ದು ಈಗ ಅಲ್ಲ, ಉಡುಪಿ ಉಡುಪಿ ಕಲ್ದು ಹೋಗ್ತಾ ಇದ್ದೇವೆ ಈಗ. ಹ್ಮ್ ಹಾಗೆ ಹೋಗ್ತಾ ಇರುವಂತದ್ದು ಈಗ. ಈಗ ಒಬ್ಬ ಇಲ್ಲಿ ಅಡ್ಡ ಬಿದ್ದಿದ್ದಾನೆ. ಫೋನ್ ಫೋನಲ್ಲಿ ಇರೋದಾ? ಓಕೆ. ಹಾ, ಇದೆಲ್ಲ ಇದೊಂದು ನೋಡಿ ಫುಲ್ ಮಸ್ತ್ ಹಿಡಿದಿದೆ ಇದಕ್ಕೆ. ಮಧ್ಯಾಹ್ನದ ಊಟ ಸರಿಯಾಗ್ಲಿಲ್ಲ ಅಂತ ಇದಕ್ಕೆ ಒಂದು
ಸರಿಯಲ್ಲ ಜಾಸ್ತಿ ಆಯ್ತು. ಇಲ್ಲ ಇಲ್ಲ, ಅವರ ಆಚೆ ಖಾಲಿ ಬಂಗುಡೆ ಮಾತ್ರ.
ಜಾಸ್ತಿ ಅಂದ್ರೆ ಒಂದು ಒಂದು ಸಣ್ಣ, ಅದು ಸಣ್ಣ ಬಂಗುಡೆ ಸಿಕ್ಕಿದಂತ ಅವರಿಗೆ, ಅದೇ ತುಂಬಾ ಬೇಜಾರು.
ಅಲ್ಲಿ ದೊಡ್ಡ ದೊಡ್ಡ ಬಂಗುಡೆ ತಿಂದವರಿಗೆ
ಹೌದು ಹೌದು,
ಈಗ ಈಗ ಹೇಳಿ, ಈಗ
ಅವ ಮಾಂಜಿ ಅಂಜಲ ಏ ಈಚೆ ನೋಡ
ಮಾಂಜಿ ಮಾಂಜಿ ಅಂಜಲ್ ಮಾಂಜಿ ಅಂಜಲ್ ಇದೆಲ್ಲ
ಈ ಕಡೆ ಕೊಡಿ, ನಾನು
ಹಾ ನೋಡ್ತಾ ಇದ್ದ ನೋಡ್ತಾ ಇದ್ದ ನೋಡು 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 ನೋಡು.
ಮಾಂಜಿ ಅಂಜಲ್ ಎಲ್ಲ ತಿಂದು ನೋಡಿ ಹೊಟ್ಟೆ ದೊಡ್ಡದಾಗಿ ಹೋಗಿದೆ.
ಅಂಜಲ ಮಾಂಜಿ ನೀನು ಮಾಂಜಿಯಿಂದ ಎಲ್ಲಿಗೆ ಕ್ಯಾಮೆರಾ ಹಿಡಿದದ್ದು ಮಾರ್ರೆ?
ನಮಗೆ ನಮಗೆ
ಅದು ಕೆಳಗೆ ಹಿಡಿ ಸತ್ಯ. ಅಲ್ಲಿ
ನಮಗೆ ಇಷ್ಟು ಜನ ಹದಿನೈದು ಜನ ನಾವು ಇವತ್ತು ಬಂದಿದ್ದೇವೆ. ನಾವಿವತ್ತು ಹದಿನೈದು ಜನರಲ್ಲಿ ಉಂಟಲ್ಲ ದೊಡ್ಡ ಮೋಸ ಮಾಡಿದವರು ಮೂರು ಜನ ಕಳ್ಳರಿದ್ದಾರೆ. ಎಂತ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಬಂಗುಡೆ ಬುತ್ತಾಯಿ ಊಟ ಮಾಡಿಸಿ ಅವರು ಹೋಗಿ ಅಂಜಲ್ದಿಂದ ಬಂದಿದ್ದಾರೆ.
ಅದು ಯಾರ ತಪ್ಪು?
ಹ ಅದು ಕೂಡ ಅದು ಕೂಡ ಉಂಟಲ್ಲ, ಹೇಳದೆ ಯಾರಲ್ಲಿ ನೀವು ಬರ್ತೀರಾ ಮರ ಅಂತೇಳಿ ಕೇಳಲಿಲ್ಲ.
ಯಾರ ತಪ್ಪು ಅದು? ನಮ್ಮ
ಮತ್ತೆ ಹೋಗಿ ಅಲ್ಲಿ ಊಟ ಮಾಡುವಾಗ ನೋಡುವಾಗ ಉಂಟಲ್ಲ ದೊಡ್ಡ ದೊಡ್ಡ ಅಂಜಲ್ ತಿಂದು
ಇಷ್ಟಿಷ್ಟು ಅಗಲ ಅಲ್ಲ, ಆ ಟೈಮಲ್ಲಿ ಹೊಟ್ಟೆ ಉರಿ ಅಂತ ಅನಿಶನಿಗೆ ಹೊಟ್ಟೆ ಹಲಾಲ್ ಬಂಗುಡೆ,
ಆಯ್ತಾ. ಆಮೇಲೆ ಆಮೇಲೆ ಇನ್ನೊಂದೆಂತ ಗೊತ್ತುಂಟಾ, ಊಟ ಮಾಡ್ತಾ ಇರುವಾಗ ನಾವು ಹೋದೆವಾ, ಹೋಗಿ ಕೇಳುವಾಗ ನಿಂದು ಊಟ ಆಯ್ತಾ ನಡಿ ಅಂತ.
ಹಲಾಲ್ ಅಂಚಲ್.
ಯಾಕೆ ಇಲ್ಲ ಇದ್ರೆ ಬಿಲ್ ಕೊಡ್ಬೇಕಲ್ಲ.
ಹೌದು, ಬದುಕಲಿಕ್ಕೆ
ಎಂತ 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 ಜನಗಳಿದ್ದಾರೆ ನಮ್ಮ ಜೊತೆ.
ಅಲ್ಲ, ನೀನು ಬಂಗುಡೆ ತಿಂದಾಗಿದೆ, ಮತ್ತೆ ಯಾಕೆ ನಾವು ಇನ್ನು ಇನ್ನೊಂದ್ಸಲ ತಿನ್ನಿಸುದು ಅಂತೇಳಿ ನಮ್ಗೆ ಅದಕ್ಕೋಸ್ಕರ
ನಮಗೆ ಇನ್ನೂ ಅವಕಾಶ ಉಂಟು.
ಈಗ ನೋಡ್ಬೇಕಾಗಿದ್ರೆ
ಪರವಾಗಿಲ್ಲ. ಇನ್ನು ನೈಟ್ ಒಂದು ನಮ್ಮ ಝೆಡ್ ಪಿ ಝೆಡ್ ಪಿ ಲೆಕ್ಕದಲ್ಲಿ ಒಂದು ಫುಡ್ ಕೂಡ ಉಂಟು ನೋಡಿ, ಎಂಜಾಯ್
ಹ.
ಎಂತ ಇದ್ರು ಅಶೋಕ ಕಟ್ಲೀಸ್ ಮಾತ್ರ ಅದು.
ಮಾಡುವ.
ಅಶೋಕ ಕೊಟ್ಟ ಕಟ್ಲೀಸ್ ಉಂಟಲ್ಲ ನಮಗೆ ಆ ಅಂಜಲಿನ ಇದನ್ನು ಹೊಡೆದಾಕಿ ಕಟ್ಲೀಸಿಂದ ಈಗ ಕಟ್ಲೀಸ್ನ ಪವರ್ನಲ್ಲಿ ಈಗ ಕಟ್ಲೆಟ್ ಕಟ್ಲೆಟ್
ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ನಮ್ಮ ನಮ್ಮ ಕಟ್ಲೆಟ್ ಹೇಗೆ ಉಂಟಲ್ಲ, ನಮ್ಮ ಅಧ್ಯಕ್ಷರಲ್ಲಿ ಒಂದು ಮಾತು ಕೇಳಲಿಕ್ಕೆ ಇರುವಂತದ್ದು ಅಂದ್ರೆ ಅವರ ಮೇಡಮ್ ಒಂದು ಅವತ್ತಿಂದ ಹೇಳ್ತಾ ಇರೋದಂತೆ, ಯೋಗ ಮತ್ತು ಯೋಗ್ಯತೆ ಇರುತ್ತಿದ್ರೆ ಮಾತ್ರ ಜೀವನದಲ್ಲಿ ಸಾರ್ಥಕ ಆಗೋದು ಅಂತ ಹೇಳುವಂಥದ್ದು.
ಯಾರದು ಅದನ್ನ ನಾವು ಗಟ್ಟಿ ಹಿಡ್ಕೊಂಡಿದ್ದಾನೆ.
ಹಾ, ಅದೇ ನಮ್ಮ ಅಧ್ಯಕ್ಷರು ಮಾತ್ರ ಗಟ್ಟಿ ಇಟ್ಕೊಂಡಿದ್ದಾರೆ.
ಹಾ ಮೇಡಮ್ ಅನ್ನಲ್ಲ, ಅವ ಹೇಳಿದ್ದಾನೆ.
ಹಾ, ಅವ್ರು ಹೇಳಿದ್ದನ್ನು
ನೀನು ಇವ ಅವರ ಒಂದು ಇದರಲ್ಲಿ ಇವಾಗ ಮುನ್ನಡೀತಾ ಇದ್ದಾರೆ.
ಅದೇ ಅದೇ ಯೋಗ ಮತ್ತು ಯೋಗ್ಯತೆ ಇದ್ರಲ್ಲಿ
ಈ ಯೋಗ ಮತ್ತು ಯೋಗ್ಯತೆ
ಜಸ್ಟ್ ಪಾಯಿಂಟ್ ಹೇಳಿ ಕೊಡಿ.
ಆ ಎರಡು
ಆದರಣೀಯ ಹೇಳಿ, ಆದರಣೀಯ ಸ್ಟಾರ್ಟ್ ಮಾಡಿ.
ಮತದಾರ ಬಂಧುಗಳೇ,
ನನ್ನ ಮೇಡಮ್ ಏನು ಅಂತ ಹೇಳಿದ್ರೆ, ಯೋಗ ಬೇಕು, ಆಮೇಲೆ ಯೋಗ್ಯತೆ ಬೇಕು. ನಮ್ಗೆ ಯೋಗ ಇದೆ ಅಲ್ಲ, ಯಾವ್ದು ಇದೆ, ಯೋಗ್ಯತೆ ಇದೆ, ಯೋಗ ಇನ್ನು ಬರ್ಬೇಕಷ್ಟೇ.
ಯೋಗ ಬರ್ಬೇಕಷ್ಟೇ,
ಹಾಗೆ ಇನ್ನು
ಅದಕ್ಕೆ ಯೋಗ ಬೆಳಿಗ್ಗೆ ಎದ್ದು ಮಾಡ್ಬೇಕು.
ಇವತ್ತು ಬರ್ಲಿಕ್ಕೆ ನಮ್ಗೆ ಯೋಗ ಇದೆ, ಯೋಗ್ಯತೆ
ಕೂಡಿ ಬರ್ಬೇಕು ಏನು.
ಯೋಗ್ಯತೆ ಕೂಡ ಇದೆ ತಿನ್ಲಿಕ್ಕೆ. ಬಾಕಿಯವರಾಗೆ ನಾವು ಬಂಗಡೆ ತಿನ್ಲಿಲ್ಲ, ಅಂಜಲ್ ತಿಂದಿದ್ದೇವೆ, ಮಾಂಜಿ ತಿಂದಿದ್ದೇವೆ.
ಹೌದು, ಅಂಜಲ್ ತಿಂದಿದ್ದೇವೆ.
ಹಾಗೆ ನಮ್ಗೆ ಯೋಗ್ಯತೆ ಕೂಡ ಉಂಟು, ಯೋಗ ಕೂಡ ಉಂಟು, ತಿಂದಿದ್ದೇವೆ.
ಮೂರು ಮೂರು ಟೈಪ್ ಇದ್ದು, ಮೂರು ಮೂರು ವೆರೈಟಿ ಮೂರು ಮೂರು ವೆರೈಟಿ ಫುಡ್ ತಿಂದಿದ್ದೇವೆ ಮೀನನ್ನು. ಅಂದ್ರೆ ಇವರಿಗೆ ಅದು ಹೊಟ್ಟೆ ಉರಿ ಆಗ್ತಾ ಇದೆ ಈಗ.
ನಮ್ಮನ್ನ ಕಾಯಿ ಬಂಗಡೆ ತಿನ್ನಿಸಿ.
ಎಂತ ಕಾಯಿ ಹೋಗ್ತದೆ ಅದ್ರಲ್ಲಿ, ಕಾಯಿ ಬರ್ತದೆ ಅಂತ.
ಹೌದು ಅಲ್ಲ ಹೇಳಿದ್ದು, ಕಾಯಿ ಬಂಗಡೆ ತಿನ್ನಿಸಿ.
ಆದ್ರೆ ಒಳ್ಳೇದಿತ್ತು ಮಾತ್ರ ರವಾ ಫ್ರೈ.
ಮತ್ತೆಂತ ಮಾಡೋದು, ತಿಂದಾಗಿದೆ ಅಲ್ಲ, ಒಳ್ಳೇದಿತ್ತು ಅಂತ ಹೇಳ್ಬೇಕಷ್ಟೇ.
ಲಿವರ್
ಅದು ಸೈಡ್ ಅಲ್ಲಿ ಇತ್ತು
ಅಲ್ಲ, ನಮ್ಗೆ ಸಿಕ್ಕಿರೋದೇನಲ್ಲ ಗೊತ್ತುಂಟ, ಒಂದು ಅಂಜಲ್ ಫ್ರೈ, ಮತ್ತೆ ಇನ್ನೊಂದು ಯಾವ್ದು silver fry, silver silver fish fry.
silver silver Fry ಇದು, ಹಾ
ಅಲ್ಲಲ್ಲ ಸಣ್ಣದಲ್ಲ, ಅಲ್ಲ ಅದ್ರಲ್ಲಿ ದೊಡ್ಡ ಸೈಜು, ಅದ್ರಲ್ಲಿ ದೊಡ್ಡ ಅದ್ರಲ್ಲಿ ದೊಡ್ಡ ಸೈಜು. ಮತ್ತೆ ಇನ್ನೊಂದು ಅದರ ಹೆಸರೇನಂತ ಗೊತ್ತಿಲ್ಲ, ಅದು ಸಜ್ಜಿಗೆ ಇದು ರವೆ ರವೆ
ಸಜ್ಜಿಗೆ ಹಾಕಿ ರವೆ ಹಾಕಿ
ಹಾ ರವೆ ಹಾಕಿದ್ದು.
ರವೆ ಫ್ರೈ.
ಹಾ
ಎಲ್ಲ ಒಳ್ಳೆ ಇತ್ತು.
ಹಾ ಅಂತ ನಮ್ಗೆ ಒಂದು ಮೂರರಿಂದ ನಾಲ್ಕು ಐಟಮ್ ಸಿಕ್ಕಿದೆ.
ಮತ್ತೆ ಸಾರು ಯಾವ್ದು? ಸಾರು ಬೊಂಡ ಸಾರು ಸಿಕ್ಕಿದೆ ನಮ್ಗೆ, ಭಯಂಕರ
ಬೊಂಡಸ್ ಸಾರು
ಕಾಫಿ ಕಾಫಿ ಇರ್ಬೋದು, ಇರ್ಬೋದು, ನಾವು ಒಪ್ಕೊಳ್ಬೇಕಷ್ಟೇ ಈಗ.
ಟಾಪ್. ಇಲ್ಲ ಇಲ್ಲ ಒಳ್ಳೇದಿತ್ತು, ರೇಟ್ ಕೂಡ ರೀಸನಬಲ್,
ಕಾಫಿ ಇರ್ಬೋದು.
ರೀಸನಬಲ್ ರೇಟ್ ಇತ್ತು.
ಏಟ್ ಫಿಫ್ಟಿ, ಎಂಟ್ನೂರ ಐವತ್ತು.
ಮೂರು ಜನರಿಗೆ ಏಟ್ ಫಿಫ್ಟಿ ಆಗಿರೋದು. ಆದ್ರೆ ನೀವೆಲ್ಲ ಮಿಸ್ ಮಾಡ್ಕೊಂಡ್ರಿ ಅದನ್ನ.
ಆ ಏಟ್ ಫಿಫ್ಟಿ ಕೊಟ್ಟವೇ ಅದು.
ಅದು ಅದು ಅರ್ಧ ಗಂಟೆ ಆಗಿದೆ.
ನಮ್ಮ ಅಧ್ಯಕ್ಷ
ಈಗ ಒಬ್ಬ ನೂರು ರೂಪಾಯಿ ನೂರು
ಇಲ್ಲ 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 ಇಲ್ಲ
ಅಲ್ಲಲ್ಲ ಇಲ್ಲಿ ನಂಗೆ ಇಲ್ಲಿ ನೋಡು, ನಂಗೆ ಇದರಲ್ಲಿ ಅನುಭವ ಅಂತ ಹೇಳಿ ಎಂತ ಹೇಳಿದ್ರೆ, ನಾವು ಮೂರ್ ಜನ ತಿನ್ ತಿಂತಾ ಇದೀವಿ.
ಮಾಡಿ ಮಾಡಿ ಕೊಡ್ಲಿಕ್ಕೆ ಅದಕ್ಕಿಂತ ನಾವು
ತಿನ್ನುವಾಗ ನಾವೇನ್ ಮಾಡಿದ್ವಿ, ನಾನು ಈ ಕಡೆ ಇದ್ದೆ, ಫಯಾಜ್ ಎದುರುಗಡೆ ಇದ್ದ. ಫಸ್ಟಿಗೆ ಫಯಾಜ್ ಹೋದ ಕೈ ವಾಶ್ ಮಾಡ್ಲಿಕ್ಕೆ, ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ. ಆಮೇಲೆ ತಸ್ಲಿಂ ಹೋಗ್ಬೇಕಿತ್ತು, ತಸ್ಲಿಂ ಹೋದ, ತಸ್ಲಿಂ ಆಮೇಲೆ ನಾನು ಹೋದೆ. ನಾನು ಹೋಗುವಾಗ ಫಯಾಜ್ ಅಲ್ಲಿ ವೇಟ್ ಮಾಡ್ತಾ ಇದ್ದಾನೆ ಒಟ್ಟಿ ಕೊಡುವ ಅಂತ ಹೇಳಿ. ಆದ್ರೆ ಎಡೆಯಲ್ಲಿ ನಾನು ಕೈ ಹಾಕಿ ಹೋಗುವಾಗ ಇವ ಟಾಯ್ಲೆಟ್ಗೆ ಹೋಗಿ, ತಸ್ಲಿಮು ಟಾಯ್ಲೆಟ್ಗೆ ಹೋಗಿ.
ಅಲ್ಲ ಹೋಗಂದ್ರೆ ಹೋಗ್ಲೇಬೇಕು.
ಆ ಆ ಗ್ಯಾಪ್ ಅಲ್ಲಿ
ಅಲ್ಲ, ನಾನು ಕೇಳುವಂತದ್ದು ನಾನು ಕೇಳುವಂತದ್ದು ನಾನೊಂದು ವಿಷಯ ಹೇಳ್ತೇನೆ. ಓಕೆ, ಅಲ್ಲ
ಸಾಧಾರಣ ಅವನಿಗೆ ಕಾಲ್ ಬರುದು.
ಆ ಅಲ್ಲ ಆ ಟೈಮಲ್ಲಿ
ಅಲ್ಲಲ್ಲ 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 ಹಾಗೆಲ್ಲ ನಾನು ನಾನು ಕೇಳುವಂತದ್ದು, ಅಧ್ಯಕ್ಷನಾಗಿ ಖಾಲಿ ನಾಲ್ಕು ಜನರನ್ನು ಕರ್ಕೊಂಡು ಏಳುವರೆ ಸಾವಿರ ರೂಪಾಯಿ ಬಿಲ್ ಮಾಡಿ ಮೊನ್ನೆ ನಾವು ಅಷ್ಟು ಆ ಒಂದು ವಾರದ ಪ್ರೋಗ್ರಾಮ್ ಅಲ್ಲಿ ಆರಾರು ದಿನ ಬಂದ್ರು ನಿನಗೆ ಅದಕ್ಕೆ ಮರ್ಯಾದೆ ಕೊಡ್ಲಿಕ್ಕೆ ನಿನಗೆ ಆಗ್ಲಿಲ್ಲ. ಇವತ್ತು ನಾವು ಬಂದಾಗ ಆ ಎಂಟ್ನೂರ ಐವತ್ತು ರೂಪಾಯಿ ಒಂದು ಫುಡ್ ನಿನ್ನೆ ಸರಿ ಮಾಡಿದ್ಯಲ್ಲ ಅಂತ ಅಂತ ನಮ್ಗೆ ಅದು ಬೇಜಾರಿದೆ.
ಅಲ್ಲಲ್ಲ ಹಾಗೆ ಅಲ್ಲ ಅಲ್ಲ ಎಂಟ್ನೂರ ಆಯ್ತಲ್ಲ ನಮ್ಮ ಪಾಯಿಂಟಿಗೆ ಯೋಗ್ಯತೆ ಇಲ್ಲ, ನಾವು ಅರ್ಧ ಅರ್ಧ ಮಾಡಿದ್ದೇವೆ.
ಆ ಆ ದಿನ ಬಂದವರಿಗೆ ಯೋಗ ಉಂಟು, ಯೋಗ್ಯತೆ.
ಅರ್ಧ ಮಾಡಿದ್ರಾ?
ಅದ್ರಲ್ಲಿ ಕೂಡ ಅರ್ಧ ಅರ್ಧವಾ.
ಹಾಗೆ ನಮ್ಗೆ ಇವತ್ತೊಂದು ಖುಷಿ ಅಂತ ಹೇಳಿದ್ರೆ, ನಮ್ಮ ಶಿವನಣ್ಣ ಜೊತೆ ಹೋಗದೆ ತುಂಬಾ ಟೈಮ್ ಆಗಿತ್ತು ಎಲ್ಲಿ ಒಂದು ಪಿಕ್ನಿಕ್ ಹೋಗದೆ. ಹಾಗೆ ಇವತ್ತು ನಮ್ ಜೊತೆ ಅವರು ಸಿಕ್ಕಿ ಬಿದ್ದದು, ಹೇಗೆ ಸಿಕ್ಕಿ ಬಿದ್ದದ್ದು ಅಂತ ಗೊತ್ತಿಲ್ಲ.
ಮುಖ ತೋರಿಸಿ.
ಹ.
ಅವರು ಲೈವ್ ಅಲ್ಲಿ ಅಂತ ಹೇಳಿದ್ರೆ ಅವರು ಟ್ವೆಂಟಿ ಫೋರ್ ಅವರ್ಸ್ ಬಿಸಿ ಇರುವವರು.
ಇಲ್ಲ, ನಾವು ಆರಾಮ ಇದ್ದೀವಿ ಈಗ.
ನಮಗೆ ಅವರು ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ನಾವು ಹೇಳ್ಬೋದು.
ಎಲ್ಲಿ
ಇಲ್ಲಾಂದ್ರೆ ನಾವು ಅವರನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆವು.
ಅವರು ಬಿಸ್ನೆಸ್ ಏತು ಎಡ್ಡೆ ಬೇರಂಡಿ ಶಿವ ಎರಡು ಚೀಲದಲ್ಲಿ ಹೆಂಗಸು ಪಾತ್ರ ತಗೊಂಡು ಹೋಗ್ತಾ ಉಂಟು. ಅಂಗಡಿ ನೋಡ್ತಾ ಇದ್ದಾನೆ ಅವ
ಸಮಯ ಇದ್ದಾಗ ಜೇಸಿಗೆ ಸಮಯ ಕೊಟ್ಟೆ ಕೊಡ್ತೇನೆ.
ಹೌದು, ಅಲ್ಲ ಸಿಸಿಟಿವಿಯಲ್ಲಿ ನೋಡುವಾಗ ಒಳ್ಳೆ ಕ್ಲೀನ್ ಆಗಿದೆ ಅಂತ.
ಹಾ, ಪಾತಿರ್ಲಿ ಪಾತಿರ್ಲ ಅಣ್ಣ.
ಬೇಡ ಬೇಡ, ಹಾಗೇನಿಲ್ಲ. ಅಲ್ಲಲ್ಲ, ನಾನು ನನಗೆ ಹಾಗೆಲ್ಲ ನನಗೆ ಇಲ್ಲಿ ಇಲ್ಲಿ ಕೇಳಿ, ನನಗೆ ಪ್ರಥಮವಾಗಿ ನನ್ನನ್ನು ನಾಯಕನನ್ನಾಗಿ ಮಾಡಿದ್ದು ನನ್ನ J C Kadaba Kadamba.
ಈ ಮಧ್ಯವರ್ಜನದ ಬಗ್ಗೆ ಮಾತಾಡ ಮೂರು ಜನ ಕೇಳಿ ಕೇಳಿ
J C ಕಾರ್ಯಕ್ರಮಕ್ಕೆ ಯಾವತ್ತೂ ಕೂಡ ನಾನು ಬರ್ತೇನೆ ಖಂಡಿತ, ಅದರಲ್ಲಿ ಎರಡು ಮಾತೇ ಇಲ್ಲ.
ನನ್ನ ಕೊನೆ ಉಸಿರಿರುವವರೆಗೆ
ಒಂದಷ್ಟು ಹಾ ನನ್ನ ವೈಯಕ್ತಿಕ ಕಾರಣ ಏನಾದ್ರು ಸಮಸ್ಯೆಗಳಿದ್ದಾಗ ಮಾತ್ರ ನಾನು ಜೆ ಸಿ ಕಾರ್ಯಕ್ರಮ ತಪ್ಪಿಸ್ತೇನೆ, ಬಿಟ್ರೆ
ಅದು ಎಲ್ಲರಿಗೆ ಬರ್ತದೆ, ಅದಕ್ಕೆ ಎಂತ ಮಾಡಿ
ಅಲ್ಲ, ನಾ- ಅದು ನಂದು ಹಾಗೆ ಶಿವಣ್ಣ. ಅಂದ್ರೆ ನನಗೆ ವೈಯಕ್ತಿಕ ಅಂದ್ರೆ ನೂರು
ಬಿಟ್ರೆ
ಅವ ಪ್ರಥಮ ಪ್ರಾಶಸ್ತ್ಯ ಜೇಸಿಗೆ ಕೊಡ್ತಾನೆ.
ಕಾರ್ಯಕ್ರಮದಲ್ಲಿ ನನಗೆ
ಇಲ್ದಿದ್ರೆ ಖಂಡಿತ
ಮತ್ತೆ ಯಾವ ವೇದಿಕೆಯಲ್ಲಿ ಸಹ ಅವ ಜೇಸಿಯನ್ನು ಬಿಟ್ಟಾಕುದಿಲ್ಲ.
ಖಂಡಿತ ನಾನು ಜೆ ಸಿ ಅನ್ನು ಯಾವತ್ತೂ ಕೂಡ ನಾನು ಜೊತೆ ಇದ್ದೇನೆ. ನಾನು ಯಾವಾಗ್ಲೂ ಹೇಳ್ತಾ ಇದ್ದೇನೆ, ನಾನು ಜೆ ಸಿ ನನಗೆ ಪ್ರಥಮ ಸ್ಥಾನವನ್ನು ನನ್ನ ನಾಯಕನನ್ನಾಗಿ ಮಾಡಿದ್ದು ಜೆ ಸಿ Kadaba Kadamba. ಅದ್ರ ನಮ್ಮ ಮಾರ್ಗದರ್ಶಕರು ಯಾರು, ನಾಗರಾಜ್ ಎನ್ ಕೆ ಮತ್ತು ಅವರ ತಂಡ, ಖಂಡಿತ ನಾನು ಯಾವತ್ತೂ
ಸಮಾಜಕ್ಕೆ ಕಳಕಳಿಸಿದ್ದು
ಕೈ ಕೈ ಕೈ.
ನಾನು
ಹಾಗಾಗಿ ಅಜಿತ್ ಶೆಟ್ಟಿ ಅವರು ಆ ಖಂಡಿತ ಅಜಿತ್ ಶೆಟ್ಟಿ ಅವರು
ಹಾ, ಅವ್ರಿಗೆ
ಹರೀಶ್ ಬೆದ್ರಾಜೆಯನ್ನು ಯಾರು ಸೇರಿಸಿದ್ದು?
ಕೂಡ ನಮ್ಮನ್ನು ನಾಯಕನನ್ನಾಗಿ ಮಾಡಿದವರೇ.
ಹರೀಶ್ ಬೆದ್ರಾಜೆ
ಅಲ್ಲ ಅಲ್ಲ ನಾನು
ಅಜಿತ್ ಶೆಟ್ಟಿ
ಅದನ್ನು ಎರಡು ಮಾತಿಲ್ಲ.
ನಾನು ನನ್ನನ್ನು ಕೂಡ ಅಷ್ಟೇ.
ಖಂಡಿತ.
ಅಲ್ಲ, ನನಗೂ ಅಷ್ಟೇ ಒಂದು
ಹರೀಶ್ ಬೆದ್ರಾಜೆ ಹರೀಶ್ ಬೆದ್ರಾಜೆ ಅಲ್ಲ, ಹರಿ ಹರೀಶ್ ಶೆಟ್ಟಿ.
ಹಾ ಆ ಸಂದರ್ಭದಲ್ಲಿ ಅಜಿತ್ ಶೆಟ್ಟಿ ಅಜಿತ್ ಶೆಟ್ಟಿ ಮತ್ತು ನಾಗರಾಜ್ ಎನ್ ಕೆ
ಹರೀಶ್ ಶೆಟ್ಟಿ ಅವರಲ್ಲ, ಹರೀಶ್ ಬೆದ್ರಾಜೆ ಅವರ ಹೌದು ಹೌದು ಹೌದು.
ಇಲ್ಲ
ದಾರಿಯಲ್ಲಿ ಹೋಗುವ ಕರೆದು ಹೌದು.
ಯಾರು ಯಾರು ನಾನ್ ನಾನು ಮಾಡಿದ್ದು.
ಹರೀಶ್ ಬೆದ್ರಾಜೆ. ಅಲ್ಲ, ಅವರೇ ಅವರೇ.
ಇಲ್ಲ ನನ್ನನ್ನು ಕೂಡ ಅಷ್ಟೇ. ನಾನು ಜೆಸಿಗೆ ಸೇರ್ಲಿಕ್ಕೆ ಮೈನ್ ಆಗಿ ಫಸ್ಟ್ ಒಂದು ತಂದೆಯಲ್ಲಿ ಮಾತನಾಡಿ ಇದು ಮಾಡಿಸಿದ್ದು ಅಜಿತ್ ಅಜಿತ್ ಶೆಟ್ಟಿ ಅಜಿತ್ ಶೆಟ್ಟಿ
ಮರ್ದಾಳ ಸರ್ಕಲ್ ಅಲ್ಲಿ ಇವ್ರ ಹತ್ರ ಮಾತಾಡಿ. ಯಾರು? ಮರ್ದಾಳ ಸರ್ಕಲ್ ಅಲ್ಲಿ ಅಲ್ಲ ಅಲ್ಲ ಮರ್ದಾಳ ಸರ್ಕಲ್ ಅಲ್ಲಿ ಇವರು ಮಹಮ್ಮದ್ ಶಾಕಟಕರೆ ಅವರ ಹತ್ರ ಅಜಿತ್ ಶೆಟ್ಟಿ ಹೇಳಿ, ನಿಮ್ಮ ಮಗನನ್ನು ಏನಾದ್ರೂ ಒಂದು ಮಾಡಿ ಸರಿ ಮಾಡ್ಬೇಕು ನಾವು.
ಅಜಿತ್ ಶೆಟ್ಟಿ ಅಜಿತ್ ಶೆಟ್ಟಿ.
ಅವನನ್ನು
ಸರಿ ಇರ್ಲಿಲ್ಲ, ಸರಿ ಇರ್ಲಿಲ್ವಾ?
ಅದಕ್ಕೆ ಹೇಳ್ಬೇಕು ಸರಿ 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 ಹೇಳಿ.
ಓ, ಇಲ್ಲಿ ಕೇಳಿಲ್ವಾ?
ಹಾ, ಕೇಳಿಲ್ಲ.
ಇಲ್ಲಿ ಹಿಡಿಬೇಕಾ ಇದು? ಮರ್ದಾಳ ಸರ್ಕಲ್ ಅಲ್ಲಿ ಮಹಮ್ಮದ್ ಚಾಕಟಕರೆ ಅಂತ ಒಬ್ರು ಇದ್ದಾರೆ.
ಸರ್ಕಲ್ ಅಲ್ಲಿ ಮಾರ
ಅಲ್ಲ, ಅವರು ಸಿಕ್ಕಿದ್ದು ಅಜಿತ್ ಶೆಟ್ಟಿಗೆ. ಆಗ ಅಜಿತ್ ಶೆಟ್ಟಿ ಕರೆದು ಕರೆದು ಹೌದು ಕರೆದು ಹೇಳಿದ್ರು, ಅವನನ್ನು ಏನಾದ್ರೂ ನಾವು ಮಾಡಿ ಸರಿ ಮಾಡ್ಬೇಕು, ನೀವು ಜೇಸಿಗೆ ಸೇರಿಸಿ ಅವನನ್ನು ದಾರಿಗೆ ಹಾಕುವ ಏನಾದ್ರೂ ಮಾಡಿ ಅಂತ ಹೇಳಿ.
ಈಗ ದಾರಿಗೆ ಹಾಕಿದ್ರಂತನ
ಹಾಗೆ ಸೇರಿದ ಇವ ಇವತ್ತು ಒಂದು ಒಳ್ಳೆ ಯೂಟ್ಯೂಬರ್ ಅಲ್ಲ, ಬೋಗರ್ ಬೊಗ್ಗರ್ ಬೊಗ್ಗರ್
ಯೂಟ್ಯೂಬರ್ ಆಗಿದ್ದಾರೆ.
ಬೊಗ್ಗರು
ಬೊಗ್ಗರ್ ಎಂತ ವಲ್ಗರ್ ವಲ್ಗರ್ ಅಲ್ಲ, ಬೆಗ್ಗರ್ ಅಲ್ಲ, ಬ್ಲಾಗರ್ ಬ್ಲಾಗರ್ ಅದಕ್ಕೆ ಹಾಗೆ ಅಲ್ಲ ಹೇಳುದು, ಬ್ಲಾಗರ್
ಅಲ್ಲ, ಇರುವಷ್ಟು ಮರ್ಯಾದೆ, ಇದ್ದದೇ ಇಷ್ಟು ಮರ್ಯಾದೆ, ಅದನ್ನು
ಬ್ಲಾಗರ್ ಆಗಿದ್ದಾನೆ ಈಗ. ಓಂಗರ್ ಓಂಗರ್ ಅಲ್ಲ, ಬ್ಲಾಗರ್ ಬ್ಲಾಗರ್ ಮತ್ತೆ ಯೂಟ್ಯೂಬರ್ ಯೂಟ್ಯೂಬರ್ ಆಗಿ ಒಳ್ಳೆ ಹೆಸರಿದೆ ಈಗ ಅವನಿಗೆ. ಜೇಸಿಗೆ ಬಂದು ಶಿವಪ್ರಸಾದ್ ರೈ ಮೈಲೇರಿ ಹೇಳಿದಾಗೆ Sticker cutter sticker cutter
ಎಂತ ಬ್ಲೇಡ್ ಅದು
ಕಟ್ಟರ್.
ಅಲ್ಲ, ಆದ್ರೂ ಒಂದು ಹೆಮ್ಮೆ ಇದೆ. ಯಾಕಂದ್ರೆ J C I Kadaba ಕದಂಬಕ್ಕೆ ನಾನು ಜಾಯಿನ್ ಆದ ಕಾರಣವೇ ನಾನು ಜನರ ಜೊತೆ ಬೆರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಜನರ ಜೊತೆ ಒಂದು
ಆ ನನ್ನನ್ನು ನಾನು ಏನಂತ ಒಂದು ಗುರುತಿಸಲಿಕ್ಕೆ ಸಾಧ್ಯವಾಗಿರುವಂತದ್ದು.
ಅದು ಫಯಾಜ್ ಕೂಡ ಯಾವಾಗ್ಲೂ ಹೇಳ್ತಾನೆ, ಅವ ಜೇಸಿಗೆ ಸೇರುವ ಮೊದಲು ಯಾ ಅವನನ್ನೊಂದು ಅವನಿಗೆ ಒಂದು ಇದೇ ಇರ್ಲಿಲ್ಲ, ಅವನನ್ನೊಂದು ಯಾರು
ಇರ್ಲಿಲ್ಲ,
ಅವನನ್ನೊಂದು ಎಲ್ಲರೂ ಒಂದು ಅವನಿಗೆ ಒಂದು ಪಾಪ ಅಂತ ಇತ್ತು ಜನರಿಗೆ ಅವನ ಮೇಲೆ.
ಅಂದ್ರೆ ಕೇವಲವಾಗಿ ನೋಡ್ತೀನಿ.
ಅಲ್ಲ ಅಲ್ಲ ಹಾಗೆಲ್ಲ ಡಬಲ್ ಮೀನಿಂಗ್ ಅಲ್ಲಿ ಏನು ಮಾತನಾಡ್ಬೇಡಿದೆ, ನನಗೆ ಇದನ್ನು ಕಟ್ ಮಾಡೋದೊಂದು ಕೆಲಸ ಆಗ್ತದೆ.
ಅಲ್ಲ, ಅವ ಆದ್ರೆ ಮೊದ್ಲು ಅವ ಬರೇ ಪಾಪ ಇದ್ದ, ಒಂದು ಅವನಿಗೆ ಒಂದು ಇದು ಮುಕ್ತ ಅಂದ್ರೆ ಒಂದು ಸಮಾಜದ ಜ್ಞಾನವೇ ಇರ್ಲಿಲ್ಲ.
ಮುಕ್ತ ಮುಕ್ತ ಬಾಲಕ, ಅತಿ ಮುಕ್ತ.
ಹಾಗೆ ಅವನನ್ನು ಮತ್ತೆ
ಅಂದ್ರೆ ಅದಕ್ಕೆ ಒಳ್ಳೆ ಉದಾಹರಣೆ ಬಾಯಿಯಲ್ಲಿದ್ದ ಬಾವಿಯಲ್ಲಿದ್ದ ಕಪ್ಪೆ ಅಂತ.
ಕಪ್ಪೆ ಹೇಗೆ ಇದ್ದ, ಗೋಂಕರ್ ಕಪ್ಪೆ ಹೇಗೆ ಮತ್ತೆ ಮತ್ತೆ ಅವ ಹೇಗೆ ಆದ ಅಂತ ಹೇಳಿದ್ರೆ ಈಗ ಹೇಗಿದ್ದಾರೆ ನೋಡಿ, ಹೇಗೆ ಆಗಿದ್ದಾರೆ ನೋಡಿ ಈಗ.
ಅಲ್ಲ, ಟೆನ್ಷನ್ ಅಲ್ಲಿ ಈಗ ತಲೆಗೂ ತಲೆ ಹೋಗಿದೆ.
ಜೇಸಿಗೆ ಸೇರುವಾಗ ತಲೆಗುದ್ಲೆಲ್ಲ ಇತ್ತ, ಈಗೆಲ್ಲ ಇಲ್ಲ, ಅದು ಹೋಗಿಲ್ಲ.
ಹೌದು ಹೌದು, ಈಗ ತಲೆಗೂ ತಲೆ ಹೋಗ್ಬಿಟ್ಟಿದೆ ಅಂತೇಳಿ.
ನೀನು ಝೂಮ್ ಮಾಡು ಅವರು.
ಭೂಮಿಗ್ ಪೊಸ ವರ್ಸೋ ಬೈದಂಡ್, ನಮ್ಮ ಕಷ್ಟ ನಿಷ್ಟದ ಕಾಲೋ ಪಿರ ಒರಿದಂಡ್. ಭೂಮಿಗ್ ಪೊಸ ವರ್ಸೋ ಬೈದಂಡ್, ನಮ್ಮ ಕಷ್ಟ ನಿಷ್ಟದ ಕಾಲೋ ಪಿರ ಒರಿದಂಡ್. ದೈಮಾರ ಬೂರುಲ ತೆಗರು, ದೈಮಾರ ಬೂರುಲ ತೆಗರು, ಸೋಕು ರಂಗದ ಪೂ ಪುರ್ಪ ಅರಲೋನ ತೆಗರು. ಭೂಮಿಗ್ ಪೊಸ ವರ್ಸೋ ಬೈದಂಡ್, ನಮ್ಮ ಕಷ್ಟ ನಿಷ್ಟದ ಕಾಲೋ ಪಿರ ಒರಿದಂಡ್. ಆ ಆ ಆ ಆ ಆಕಾಶ ತೆಲಿ ಆಕಾಶ ತೆಲಿದಿಂಡು ಮುಗಲು ಗಿಳಿ.
ತಪ್ಪಿದ್ದಲ್ಲ, ತಪ್ಪಿಸಿದ್ದು.
ಎಲ್ಲಿ ಎಲ್ಲಿ ಕೊಡ್ಬೇಕಾ ಇವರಿಗೆ?
ಈಗ ಕ್ಯಾಂಡಿಡೇಟ್ ಎರಡು
ಇವರು
ಇಲ್ಲ ಇಲ್ಲ, ನೀವು ನೀವು
ಅಧ್ಯಕ್ಷ ನಾನು ಮಾತಾಡೋದು ಬೇಡ
ದಿವಾಕರ್ ದಿವಾಕರ್ ಇಂದ
ಹಾ ದಿವಾಕರ್
ಬೇಡ ಬೇಡ ಬೇಡ
ದಿವಾಕರ್ ಇಂದ.
ದಿವಾಕರ್
ಏನು ನಾನು ಎಂತ ಮಾತಾಡುದು?
ದಿವಾಕರ್ ಅಂತೂ ಕೆಲವೊಂದೆಲ್ಲ ಭವಿಷ್ಯ ನುಡಿತಾರೆ ಕೆಲವೊಂದು ಸಂದರ್ಭಗಳಲ್ಲಿ.
ಬೇಡ, ಅದೇ ಬೇಡ.
ಕೆಲವೊಂದು ಸಂದರ್ಭಗಳಲ್ಲಿ ದಿವಾಕರ್ ಅಂತೂ ಕೆಲವೊಂದು ಭವಿಷ್ಯ ನುಡಿತಾರೆ. ಆದ್ರೆ ನಮ್ಗೆ ದಿವಾಕರ್ ಅಲ್ಲಿ ಸ್ಪೆಷಲ್ ಆಗಿ ಕಂಡು ಬಂದಂತ ಏನಂತ ಹೇಳಿದ್ರೆ, ನಾವು ಒಂದ್ಸಲ ಇದೇ ಚಾನಲ್ ಅಲ್ಲಿ ನಾವು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ವಿ. ಆ ಒಂದು ವಿಡಿಯೋದಲ್ಲಿ ದಿವಾಕರನ್ನು ತುಂಬಾ ಹೊಗಳಿದ್ದೆವು ನಾವು. ಇವತ್ತು ಕೂಡ ಹೊಗಳ್ತಾ ಇದ್ದೇವೆ. ಅವರು ರಾತ್ರಿ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಅವರದು.
ಆ ಟೈಮಲ್ಲಿ ಅತ್ಯುತ್ತಮ ಟಿವಿ ರಿಪೇರಿ ಮಾಡ್ತಾ ಇರ್ತಾರೆ. ಟಿವಿ ರಿಪೇರಿ
ಹೇಗೆ ರಿಪೇರಿ ಮಾಡಿಸುದು?
ಅದೊಂದು ಈಗ ಇವರನ್ನು ರಿಪೇರಿ ಮಾಡಿಸುವುದು
ಹಾಗೆ ಅಲ್ಲ, ಅವರಂದ್ರೆ ಕೊಟ್ಟು ಹೋದ್ರೆ ಮಾಡುದಿಲ್ಲ ಅಂತ ಹೇಳುದು ಅವರು. ಗ್ರಾಹಕರದ್ದು ಆರೋಪ ಎಂತ ಅಂತ ಹೇಳಿದ್ರೆ, ಟಿವಿ ಕೊಟ್ಟು ಹೋದ್ರೆ ಅವ್ರು ಮಾಡುದಿಲ್ಲ, ಹಾಗೆ ಅವರನ್ನು ಅಲ್ಲಿ ಕಸ್ಟಮರ್ ನಿಂತುಕೊಂಡೇ ಕೆಲಸ ಮಾಡಿಸುದು. ಹಾಗೆ ಹಾಗೆ ಬೇರೆ ಏನು ನೀವು ಗಡಿಬಿಡಿ ಮಾಡಬೇಡಿ. ಹಾಗೆ ಹಾಗೆ ಅಲ್ಲ, ಹಾಗೆ ಅಲ್ಲ ದಿವಾಕರ್.
ಸರಿ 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 ಅಂದ್ರೆ ಅರ್ಜೆಂಟ್ ಇದ್ದವರು, ಅರ್ಜೆಂಟ್ ಇದ್ದವರು
ಕರೆಕ್ಟ್. ಅದು ಅರ್ಜೆಂಟ್ ಇದ್ದವರು ಅಲ್ಲಿ ನಿಂತೆ
ಅವರೀಗ ಯೋಗ ಮತ್ತು ಯೋಗ್ಯತೆ ಬಗ್ಗೆ ಮಾತಾಡ್ತಾರೆ. ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ, ದಿವಾಕರ್ ಅವರು ರೆಡಿ ಮಾಡ್ಕೊಂಡಿದ್ದಾರೆ.
ಯೋಗ ಮತ್ತು ಯೋಗ್ಯತೆ ಮನುಷ್ಯನ ಹುಟ್ಟಿನಿಂದಲೂ ಜೊತೆ ಜೊತೆ ಇರುತ್ತದೆ. ಆತನ ಬುದ್ಧಿ ಬೆಳೆದಂತೆ ಯೋಗಗಳು ಇದ್ದಾಗ ಹೇಗೆಲ್ಲ ಇರ್ತಾನ, ವರ್ತಿಸುತ್ತಾನೋ ಅದರ ಮೇಲೆ ಆತನ ಯೋಗ್ಯತೆ ತಿಳಿಯುತ್ತದೆ.
ಇದು ಯಾರು ಹೇಳಿದ್ದು? ದಿವಾಕರ್
ಗೂಗಲ್ ಅಜ್ಜ.
ನಾನು ಅಧ್ಯಕ್ಷರ ಹತ್ರ ಕೊಡ್ತೇನೆ.
ಅಧ್ಯಕ್ಷರಲ್ಲ, ಉಪ ಉಪಾಧ್ಯಕ್ಷರು
ಜಡ್ ವಿ ಪಿ ಅವರು.
ನಮ್ಮ ಇವರು ಎಂತ ನಮ್ಮ ವೈಸ್ ಫಸ್ಟ್ ವೈಸ್ ಪ್ರೆಸಿಡೆಂಟ್ ಅವರು ಮಾತಾಡ್ಲಿ.
ಯಾರು?
First vice ಹಾ,
Rajesh A K.
ವಿಷಯ ಅಂತ ಇಲ್ಲ,
ವಿಷಯ ಒಂದು ನಾವು ಅತ್ಯಂತವಾಗಿ ನಾವು ಒಂದು ಟ್ರಿಪ್ ಅನ್ನ ಎಸ್ ಒಂದು ಟ್ರಿಪ್ ಅನ್ನು ನಾವು ಅತ್ಯುತ್ತಮ ಎಂಜಾಯ್ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮುಂದಿನ ಸಾಲಿನ ವರ್ಷದ ಅಧ್ಯಕ್ಷರ ಮಾತು.
ಮುಂದಿನ ಸಾಲಿನ ಅಧ್ಯಕ್ಷರ ಮಾತಲ್ಲ ಇದು, ಅವರು ಲಿಸ್ಟ್ ಅಲ್ಲಿ ಇಲ್ಲ. ಅವರು
ಅಧ್ಯಕ್ಷರ ಕನ್ನಡ ಮಾತು.
ಕನ್ನಡ ಮತ್ತು ಏನಿಲ್ಲ, ಅದು ಈಗ ಇನ್ನು ನಡೆಯುವುದಿಲ್ಲ. ಆದ್ರೆ ಇವತ್ತು ನಿಜವಾಗಿ ನಾವು ಎಂಜಾಯ್ ಮಾಡ್ತಾ ಇದ್ದೇವೆ. ಬೆಳಿಗ್ಗೆದ್ದು ಫ್ರೀ ತಿಂಡಿ ಆಯ್ತು, ಮಧ್ಯಾಹ್ನದ ಫ್ರೀ ಊಟ ಆಯ್ತು, ಸಂಜೆ ತಿಂಡಿ ಟೈಮ್ ಟೈಮಿಗೆ ತಿಂಡಿ ಕಾಫಿ ಎಲ್ಲ ಫ್ರೀ ಆಗಿ ಆಗ್ತಾ ಉಂಟು. ಸೊ ಮುಂದೆ ಇನ್ನು ಮುಂದೆ ನೋಡುವ.
ಯಾರ್ಯಾರ ಇಷ್ಟವರೆಗೆ ನೋಡದವರನ್ನೆಲ್ಲ ನೋಡಿದ್ದೇವೆ, ಯಾರು ಗೊತ್ತಿಲ್ಲ,
ಮಾತಾಡ್ಕೊಂಡು ಬಂದಿದ್ದೇವೆ. ನಿಜವಾಗ್ಲೂ ಖುಷಿ ಆಯ್ತು. ಹಾ, ಕುಂದಾಪುರದ ಪಾಸ್ ಆಗ್ತಾ ಇದ್ದೇವೆ. ಮುಂದೆ ಯಾರು ಬರ್ತಾರೆ ನೋಡ್ಬೇಕು ಈಗ.
ಈಗಾಗಲೇ
ನಾವು ಮರವಂತೆ ಮರವಂತೆ ಬೀಚ್ ತಲುಪಿದೆವು. ನೋಡಿ, ಮರವಂತೆಯ ಒಂದು ಸೀನ್ ಆಯ್ತು ಇದು. ನಾವು ಫ್ರಂಟ್ ಅಲ್ಲಿ ನಿಲ್ಲಿಸ್ತೀವಿ ಇವಾಗ. ಇದು ಹೈವೇಗೆ ತಾಗಿಕೊಂಡಿರುವಂತಹ ಒಂದು ಬೀಚ್ ಇದು. ಕರಾವಳಿಯ ಒಂದು ಪ್ರಸಿದ್ಧ ಬೀಚ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮಗೆ ಆ ಮಂಗಳೂರು ಗೋವಾ ರೂಟಲ್ಲಿರುವಂತಹ ಒಂದು ಬೀಚ್ ಇದು. ಲೆಫ್ಟ್ ಸೈಡ್ ಅಲ್ಲಿ ಬೀಚ್ ಇರುವಂತದ್ದು, ರೈಟ್ ಸೈಡ್ ಅಲ್ಲಿ ದೊಡ್ಡೊಂದು ನದಿ ಇದೆ. ಇದೊಂದು ಡ್ರೋನ್ ಫುಟೇಜ್ ಸಿಗೋದಿದ್ರೆ ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀನರಿ ಇದು. ಡ್ರೋನ್ ಫುಟೇಜ್ ಅಲ್ಲಿ ನಿಮಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಆ ಒಂದು ಸೀನರಿ ಕಂಡು ಬರುತ್ತೆ ಇದು. ಆ ಯಾರಾದ್ರೂ ಈ ಮರವಂತೆ ಬೀಚಿಗೆ ಬಂದಿಲ್ಲ ಅಂದ್ರೆ ಒಂದ್ಸಲ ಆದ್ರೂ ನೋಡ್ಲೇಬೇಕಾದಂತಹ ಪ್ಲೇಸ್ ಇದೆ ಇದು. ಎಷ್ಟೊಂದು ಸೂಪರ್ ಪ್ಲೇಸ್ ಇದು. ತುಂಬಾ ಡೇಂಜರಸ್ ಬೀಚ್ ಕೂಡ ಇದು. ನೋಡಿ, ಕಡಲ್ ಕೊರೆತ ಆಗುವುದಕ್ಕೆ ಕಲ್ಲೆಲ್ಲ ಹಾಕಿದ್ದಾರೆ. ಇದು ಒಂದು ಒಳ್ಳೆ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಒಂದು ಎರಡು ಕಿಲೋಮೀಟರ್, ಒಂದ್ ಎರಡು ನಿಮಿಷ ನೀರು ಕುಡಿದ್ರೆ ಸತ್ತು ಹೋಗ್ಲಿಕ್ಕೆ ಏನಿಲ್ಲ ಬಿಡು. ಇದು ನಮ್ಮ ಈ ಜೆಸಿಯ ಒಂದು ತತ್ವ ಹೇಗೆ ಅಂತ ಹೇಳಿದ್ರೆ, ಕಾರ್ಯಕ್ರಮದ ಕೊನೆಯಲ್ಲಿ ಯಾವತ್ತು ಕಾರ್ಯದರ್ಶಿ ಅವರು ಧನ್ಯವಾದ ಹೇಳುವಂತದ್ದು. ಅಲ್ಲ ಅಲ್ಲ, ಆದ್ರೆ ನನ್ನ ಈ ಎಪಿಸೋಡ್ ಅಲ್ಲಿ ನಾನು ಇವತ್ತು ಆ, ನಮ್ಮ ಕಾರ್ಯದರ್ಶಿ ಅವರು ಧನ್ಯವಾದ ಹೇಳ್ತಾರೆ.
ಈ ಅವನ ಎಪಿಸೋಡ್
ಇಲ್ಲಾಂದ್ರೆ ಅವ್ರಿಗೇನು ಮಾತೇ ಇರ್ಲಿಲ್ಲ ಇವತ್ತು. ಮತ್ತೆ ಏನಾದ್ರೂ ರಾತ್ರಿ ಕೂತ್ಕೊಳ್ಳೋಣ ಅಂತ ಕೇಳುವಾಗ ಹೀಗೆ ಹೀಗೆ ನಡುತ್ತಾ ಇದ್ರು.
ಮಾತಾಡ್ಬೇಕಾ?
ಅಲ್ಲ, ಮಾತಾಡಿ ಆಗ್ಲಿಲ್ಲ, ಈಗ ಟೈಮ್ ಕೊಡ್ತೇನೆ ನಾನು. ಇದು ನಮ್ಮ ಈಗ ನಮ್ಮ ಕಾರ್ಯದರ್ಶಿ ಅವರು ಜೇಮ್ಸ್ ಕ್ರಿಶಾಲ್ ಡಿಸೋಜ, ನಮ್ಮ ಒಂದು ಯುವ ಉದ್ಯಮಿ,
ಕಾರ್ಯದರ್ಶಿ ಕಾರ್ಯದರ್ಶಿ
ಆ ಕಾರ್ಯದರ್ಶಿ, ನಮ್ಮ ಘಟಕದ
ಅದನ್ನೇ ಹೇಳ್ಬೇಕು, ಕಾರ್ಯದರ್ಶಿ
J J F M
ಕಾರ್ಯದರ್ಶಿ, ಆ ಕಾರ್ಯದರ್ಶಿ ಗಲ್ಲು, ಗಲ್ಲು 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 ಏನಾದ್ರು ಒಂದು ಹಾಕ್ಬಿಡು ಆ ಕಡೆ ಇರ್ಲಿ.
ಅದು ಗಲು ಅಲ್ಲ, ಗಳು.
ಗಲ್ಲು ಯಾವ್ದೋ ಒಂದು ಯಾವ್ದೋ ಒಂದು ಇರ್ಲಿ ಆ ಕಡೆ.
ಜಾನಿ ಮಾಸ್ಟರ್ ಜಾನಿ ಮಾಸ್ಟರ್ ನೋಡಿದ್ರೆ ಸ್ಕೇಲ್ ಹಾಕಿ ಸ್ಕೇಲ್.
ಹಾಗೆ ಈಗ ನಮ್ಮ ಈ ಒಂದು ಕಾರ್ಯಕ್ರಮ ಅಂದ್ರೆ ನಾವು ಒಂದು ಪಿಕ್ನಿಕ್ ಹೋಗಿ ಏನೆಲ್ಲ ಆಗಿದೆ ಇದರ ಬಗ್ಗೆ ಒಂದು ಧನ್ಯವಾದ ಲಾಸ್ಟಿಗೆ. ಇದನ್ನು ಧನ್ಯವಾದ ಮಾತ್ರ ಒಂದೇ ಮಾತಲ್ಲಿ ಎಲ್ರಿಗೂ ಎಲ್ರಿಗೂ ಒಂದೇ ಮಾತಲ್ಲಿ ಧನ್ಯವಾದ ಹೇಳುವಂಥದ್ದು.
ಊಟದೆಲ್ಲ ಬೇಡ, ಧನ್ಯವಾದ. ಬೇರೆ ಭಾಷೆ
ಜೊತೆಗೆ ಜೊತೆಗೆ ನಮ್ಮ ಚಾನಲ್ಗೆ ಜೊತೆಗೆ ನಮ್ಮ ಚಾನಲ್ಗೆ ಒಂದು
ಧನ್ಯವಾದ ಹೇಳು,
ಅಲ್ಲ, ಈಗ ನಾನ್ ನಾನು ಮಾತಾಡ್ಬೇಕು, ನೀವು ಮಾತಾಡ್ತೀರಿ.
ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳುವಂಥದ್ದು. ನೀನೆ ನೀನೆ ಹಾ ಸ್ಟಾರ್ಟ್ ಸ್ಟಾರ್ಟ್.
ಅಲ್ಲ, ಅವ್ರು ಹೇಳಿದ್ರು ಏನೆಲ್ಲ ಆಗಿದೆ ಅಂತ, ಏನಾಗಿಲ್ಲ.
ಗಂಟೆ ಬೆಲ್ಲ ಮಾಡಿ
ಆಗ್ಲಿಲ್ಲ ಏನು ಪ್ರಯೋಜನ.
ಯಾ- ಮತ್ತೆ ಧನ್ಯವಾದ ಹೇಳಲಿಕ್ಕೆ ವೇದಿಕೆ ಅಂತ ಇಲ್ಲ ಇಲ್ಲಿ, ಅಧ್ಯಕ್ಷರಲ್ಲಿದ್ದಾರೆ. ಉಚಿತ ಭಾಗ್ಯ ಒಂದು ಸಿಕ್ಕಿದೆ ಬೆಳಿಗ್ಗಿಂದ, ಬಿಟ್ಟಿ ಭಾಗ್ಯಗಳು ಎಲ್ಲಿ ತನಕ ಭಾಗ್ಯವಿದೆ ಅಂತ ಗೊತ್ತಿಲ್ಲ.
ಬಿಟ್ಟಿ ಭಾಗ್ಯ,
ಹಾ ಹೌದು, ಸಿದ್ದರಾಮಯ್ಯ ಅಲ್ಲ, ಅನ್ನರಾಮಯ್ಯ.
ಯೋಗ ಮತ್ತು ಯೋಗ್ಯತೆ
ಹಾ, ಎರಡು ಇದ್ದ ಕಾರಣ ಬೆಳಿಗ್ಗಿದ್ದು ಟೀ, ಮಧ್ಯಾಹ್ನದ ಊಟ ನಮಿಗೆಲ್ಲ, ಅವರಿಗೆ ಯಾರಿಗೆ ಅಲ್ಲಿ ಇಬ್ರು ಕೂತಿದ್ದಾರೆ,
ಯಾರಿಗೆ
ಮೂರು ಜನರಿಗೆ
ಉತ್ತ ಮೂರು ಜನರಿಗೆ ಉತ್ತಮ ರೀತಿಯ ಊಟ.
ಕದಿಮರಿ.
ನಮ್ಮ ಆ, ನಮ್ದು ಭಾಗ್ಯ ನೋಡಿ ಬಾಕಿ ಇದೆ ನೈಟಿಗೆ.
ಇಲ್ಲ. ಅಶೋಕ ನನಗೆ ತುಂಬಾ ಬೇಜಾರಾಗಿರೋದು ಊಟದ ವಿಚಾರದಲ್ಲಿ. ಅವ್ರಿಗೆ ಇನ್ನೂ ಮನಸ್ಸು ಸಮಾಧಾನ ಆಗ್ಲಿಲ್ಲ. ಅವ್ರ ಮುಖನೇ ಹೇಳ್ತಾ ಇದೆ ಇನ್ನೂ ಕೂಡ ಅದು ಊಟ ಸರಿಯಾಗ್ಲಿಲ್ಲ.
ಅದಕ್ಕೆ ಸಂಜೆ ಅವರಿಗೆ ಒಂದೊಂದೇ ಮೀನು, ನಮಗೆ ಎರಡು ಎರಡು ಮೀನು.
ಒಂದೊಂದು ಮೀನು ಮಾಂಜಿ ಮತ್ತೆ ಅದು ಬೊಲ್ಲಂಜರು.
ಬೊಳ್ಳಂಜೀರು ಉಂಟು, ಮಧ್ಯಾಹ್ನ ಯಾರೆಲ್ಲ ತಿಂದಿದ್ದಾರೆ
ಹಾ, ಬೊಲ್ಲಂಜರು. ಅವ್ರ ಎದುರು ಕೂತ್ಕೊಳ್ಬೇಕು, ಕೂತ್ಕೊಳ್ಬೇಕು, ಅದನ್ನ ನೋಡ್ಬೇಕು.
ಅವರ ಎದುರು ಹೀಗೆ ಚಪ್ಪರಿಸಿ ಚಪ್ಪರಿಸಿ
ಅವರಿಗೆ ನೋಡ್ಲಿಕ್ಕೆ ಮಾತ್ರ ಆಪ್ಷನ್.
ಹಾಗಾದ್ರೆ ಮಧ್ಯಾಹ್ನದಿಂದ ಫುಲ್ ಹೊಟ್ಟೆ ಉರಿ ಆಗ್ತಾ ಇದೆ ನಿಮ್ಗೆ.
ಹಾಗೆ
ಅವರು ಕೂಡ
ಒಳಗೆ ಎಂಟ್ರಿಯೇ ಇಲ್ಲ.
ಯಾಕಂದ್ರೆ ನಿನ್ನ ನಡಿಲಿಕ್ಕೆ ಹೇಳಿದ್ದಾರೆ.
ಅಲ್ಲ, ಅಧ್ಯಕ್ಷರು ಕಾಯಿಸಿದ ಮೀನ ತರ್ಲಿಕ್ಕೆ ಬ್ಲಾಗರ್.
ಇದನ್ನು ಯಾವ್ದನ್ನು ಇವತ್ತು ಕಟ್ ಮಾಡ್ಲಿಕ್ಕಿಲ್ಲ, ಇದು ಎಲ್ಲ ಹಾಗೆ ಹಾಕುವಂತದ್ದು, ಯಾವ್ದು ಕಟ್ ಮಾಡ್ಲಿಕ್ಕಿಲ್ಲ.
ಫಯಾಜ್ ಹೇಳ್ದ, ಈ ಖಾತೆ ಕಾವಲ್ಲ,
ಮರ್ಯಾದೆ ಬಂದು ಬೇಡ.
ಮೇಡಮ್ ನೋಡ್ತಾ ಇದ್ದಾರೆ.
ಅಲ್ಲ, ನಾನು ಕೇಳ- ನಾನು ಕೇಳುವಂತದ್ದು ಅಲ್ಲ, ನಾ- ನಾನು ಕೇಳುವಂತದ್ದು ಇವನು ನಾಲ್ಕು ಜನರಿಗೆ ಯಾರಿಗೂ ಯಾವ್ದಕ್ಕೂ ಸಿಗದ ನಾಲ್ಕು ಜನರನ್ನು ಕರ್ಕೊಂಡು ಹೋಗಿ ಅವನಿಗೆ ಏಳುವರೆ ಸಾವಿರ ಬಿಲ್ ಮಾಡಿಸ್ಲಿಕ್ಕೆ ಆಗ್ತದೆ.
ನಮ್ಮನ್ನು ನೋಡ್ತಾ ಇದ್ದಾರೆ.
ಯಾವುದು ಸಿಗದೆ ಯಾರು ಯಾರೆಲ್ಲ ಅವನು ತಿಂದವರು ಯಾರು ಅದನ್ನು ವಿರೋಧಿಸಿ
ಇಲ್ಲ, ನಾನು ನಾನು ಐದು ದಿನ ಬಂದು ನನಗಿಲ್ಲ.
ಯಾರು ತಿಂದದ್ದು?
ತಿಂದವರು ಯಾರು?
ಬಂದದ್ದು ಫಸ್ಟ್ ಟೈಮ್ ಬರೋದು.
ಪ್ರೇಮ ಅವತ್ತೇ ಬಂದದ್ದು, ಅನಿಶ್ ಕೂಡ ಅವತ್ತೇ ಬಂದದ್ದು. ಹೌದು.
ತಿಂದವರು ವಿರೋಧ ಮಾಡುದಿಲ್ಲ.
ಒಂದು ವರ್ಷದ
ಹಾ, ಅವರು ಮತ್ತೊಮ್ಮೆ ರೆಡಿ ಇದ್ದಾರೆ, ಮತ್ತೊಮ್ಮೆ ರೆಡಿ ಇದ್ದಾರೆ ಅವರು.
ನಿಮ್ಮ ನಿಮ್ಮ ಬೇಡಿಕೆ ಏನು? ಇನ್ನೊಂದ್ಸಲ ಹಾಗೆ ಎಲ್ಲರಿಗೂ ಕೊಡ್ಲಿ ಅಂತ ಅಲ್ಲ?
ಹಾಗೇನೆ ಕೊಡ್ಲಿ ಎಲ್ರಿಗೆ, ಯಾಕಂದ್ರೆ ಕೇವಲ ಐದು ಜನಕ್ಕೆ ಮಾತ್ರ.
ಯೋಗ ಭಾಗ್ಯ ಅವರಿಗೆ ಬರ್ಲಿ.
ಹಾ, ಅವ್ರಿಗೆ ಕೂಡ ಯೋಗ್ಯತೆ ಬರ್ಲಿ, ಯೋಗ ಬರ್ಲಿ ಅವ್ರಿಗೆ ಕೂಡ.
ಇಲ್ಲ ಇಲ್ಲ, ಹಾಗೆಲ್ಲ ಎಂತ ಗೊತ್ತುಂಟಾ, ನಮಗೆ ತುಂಬಾ ಬೇಸರ ಉಂಟು. ಮೊನ್ನೆ ನಮಗೆ ಮಾತ್ರ ಕೊಟ್ಟದಕ್ಕೆ ನಾವು ಇವರಾಗೆ ನಾವು ಇವರಾಗೆ ಖಾಲಿ ಮೂರು ಜನವೇ ಹೋಗಿ ಅಂಜಲೆಲ್ಲ ತಿನ್ನುವಂತ ಮನೋಭಾವ ನಮಗೆ ಇಲ್ಲ. ಆದ ಕಾರಣ ಇವತ್ತು ಮತ್ತೊಮ್ಮೆ ಜಾಫೀರ್ ಅವರು ಮನೋ ಎಂತ ಮನಸ್ಸು ಮಾಡಿ.
ಇಲ್ಲ ಇಲ್ಲ, ಅವ್ರು ಕೇಳುದೇ ಇಲ್ಲ, ಅವ್ರ ಫೋನಲ್ಲೇ ಮಾತಾಡ್ತಿದ್ದಾರೆ. ಅವ್ರಿಗೆ ಇದೇ ಯಾವ್ದು ಗೊತ್ತಾಗ್ತಾ ಇಲ್ಲ.
ಅವ್ರದ್ದು ಫೋನ್ ಕಟ್ ಆಗ್ಲಿ.
ಅವರು ಹೌದು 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 ಟಾಯ್ಲೆಟಿಗೆ ಹೋದ ಸೀನ್ ಅವ್ರು ಮಾಡ್ತಿದ್ದಾರೆ.
ಅವರ ಮುಖ ನೋಡು ಮಾರ್ರೆ.
ಹೌದೌದು. ಅವರು ನಾನು ಟಾಯ್ಲೆಟ್ ಹೋಗ್ತೀನಿ ಅಂತ ಹೇಳಿದ್ರಲ್ಲ.
ನೋಡಿ, ನೋಡಿ. ಹಾ, ಸರಿ, ಈಗ ಕೇಳಲಿಲ್ಲಲ್ಲ, ಈಗ ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ.
ಸಾವಿರ ರೂಪಾಯಿ
ಏಳಲ್ಲ, ಅದೇ ಹೇಗೆ ಏಳು ಐದು ಜನರಿಗೆ ಏಳುವರೆ ಸಾವಿರ.
ನೀವು ದೊಡ್ಡ ಮನಸ್ಸು ಮಾಡ್ಬೇಕು.
ಏ ಗೂಗಲ್ ಅಲ್ಲಿ ನೋಡಿ ಈಗಲೇ ಒಳ್ಳೆ ಫಿಶ್ ಇದು ಎಲ್ಲಿ ಅಂತ, ಮತ್ತೆ ಗಡಿಬಿಡಿ ಆಗ್ತದೆ.
ಆಗ ಕೂಡ ಗೂಗಲ್ ನೋಡಿ ಒಂದು.
ಹೌದು, ಈಗನೇ ಗೂಗಲ್ ನೋಡಿ ತಿನ್ನೋದು ಯಾರು?
ಆಗ ನೋಡಿದವರು ಯಾರು, ತಿನ್ನೋದು ಯಾರು ಆಗಿದೆ.
ಏ, ಅಲ್ಲ, ಸಂಜೆ ಪುನಃ ಹೋಗುವಾಗ ರಾತ್ರಿ ಇರುದಿಲ್ಲ ಅದೇ. ಅದಕ್ಕೆ ಬೇಡವಾ? ಅದು ನಿಮ್ಗೆ ಆಗ ಟೇಸ್ಟ್ ಬೇರೆ.
ಬೇರೆ ಬೇರೆ ಕಡೆ ಹೋಗುವ.
ಎಂತ ಇದ್ರು ಇವತ್ತು ಒಳ್ಳೆ ಒಳ್ಳೆ ಮೀನು ತಿನ್ಲೇಬೇಕು ನಾವು. ಮೀನು ತಿನ್ನದೆ ಉಡುಪಿ ಜಿಲ್ಲೆಗೆ ಬಂದು
ಲೇಡೀಸ್ ಕಾನ್ಫರೆನ್ಸ್ ಆಗಿದೆ.
ಒಟ್ಟಿನಲ್ಲಿ ಫುಲ್ ಖುಷಿ ಆಯ್ತು ಇವತ್ತು. ಆ, ಕೊನೆಯದಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ ಅನ್ನು ಒತ್ತಿ.
ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ನನ್ನ ಬೆಲ್ ಐಕಾನ್ ಅನ್ನು ಒತ್ತಿ.
ಗಂಟೆಯನ್ನು.